ಏನು ದೇಶದ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಮಠಗಳನ್ನು ಸ್ಥಾಪನೆ ಮಾಡುವ ಮುಖೇನ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಬಲರಾಗಲಿಕ್ಕೆ ಪರೋಕ್ಷವಾದ ಜನಪದೀಯವಾಗಿ ಬೆರೆತಂತಹ ಶಂಕರಾಚಾರ್ಯರು ದೈವ ಶಕ್ತಿಯನ್ನು ಹೊಂದಿರತಕ್ಕಂಥವ್ರು. ನಾವು ಮೊದಲಿಗೆ ಶಂಕರಾಚಾರ್ಯರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಶುರು ಮಾಡಿದಾಗ ನೀವು ನೋಡ್ಬೋದು, ಶ್ರೀ ಶಂಕರಾಚಾರ್ಯರ ಪೂರ್ವ ಭಾರತ ವರ್ಷ ಅಂತ. ಅಂದರೆ ಶಂಕರಾಚಾರ್ಯರು ಈ ಭೂಮಿಗೆ ಬರುವ ಮುನ್ನ ಭರತ ವರ್ಷ ಹೇಗಿತ್ತು ಅಂತ. ಗತ ಸಹಸ್ರಮಾನದ ಮಧ್ಯಕಾಲದಲ್ಲಿ ಸನಾತನ ವೈದಿಕ ಧರ್ಮವು ತೀವ್ರ ಗ್ಲಾನಿಯನ್ನು ಹೊಂದಿ ಅವನತಿಯ ಅಂಚನ್ನು ತಲುಪಿತ್ತು. ಅಪವ್ಯಾಖ್ಯಾನಗಳಿಂದಾಗಿ ಖಂಡ ವಿಖಂಡವಾಗಿದ್ದ ಆ ಧರ್ಮವು 72 ವಿಭಿನ್ನ ಪಂಥಗಳಾಗಿ ವಿಭಾಗಿಸಲ್ಪಟ್ಟಿತ್ತು. ಪ್ರತಿಯೊಂದು ಪಂಥವೂ ತನ್ನ ಅನುಯಾಯಿಗಳಲ್ಲಿ ಸ್ವಮತದ ಪ್ರಾಮಾಣ್ಯವನ್ನೇ ಸಾರುತ್ತಿತ್ತು. ಜನಸಾಮಾನ್ಯರು ಕೇವಲ ಪಶುಬಲಿಯಲ್ಲದೆ ನರಬಲಿಯಂತಹ ಘೋರವಾದ ಅಧಾರ್ಮಿಕ ಕೃತ್ಯಗಳಲ್ಲಿ ನಿರತರಾಗಿದ್ದರು. ಇಂತಹ ವಿಷಮ ಪರಿಸ್ಥಿತಿಯಲ್ಲಿ ವೈದಿಕ ಧರ್ಮದ ಅನುಷ್ಠಾನದಲ್ಲಿ ತೊಡಗಿದ್ದ ಕೆಲವೇ ಸಾಧಕರು ಅಸಹನೀಯವಾಗಿ ಕಷ್ಟ ಕಾರ್ಪಣ್ಯಗಳಿಗೆ ಗುರಿಯಾಗಿದ್ದರು. ಆಗ ಬ್ರಹ್ಮ, ವಿಷ್ಣು ಪುರಸ್ಕರವಾಗಿ ದೇವತೆಗಳು, ಮಹರ್ಷಿಗಳು ಸನಾತನ ಧರ್ಮದ ಸಂರಕ್ಷಣೆಗಾಗಿ ಪರಶಿವನಲ್ಲಿ ಮೊರೆಯಿಟ್ಟರು. ಅವರಿಗೆ ಅಭಯವನ್ನಿತ್ತ ಪರಮೇಶ್ವರನು ತಾನು ಸ್ವಯಂಭೂಮಿಯಲ್ಲಿ ಅವತರಿಸಿ ಉಪನಿಷತ್ ಪ್ರತಿಪಾದಿತವಾದ ಶುದ್ಧ ಜ್ಞಾನ ಮಾರ್ಗವನ್ನು ಪುನಃಸ್ಥಾಪಿಸುವುದಾಗಿ ವಚನವಿತ್ತನು. ಅಲ್ಲದೆ ತನ್ನ ಅವತಾರಕ್ಕೆ ಪೂರ್ವಭಾವಿಯಾಗಿ ಶ್ರೀ ಕಾರ್ತಿಕೇಯನು ಕುಮಾರಿಲಾ ಭಟ್ಟನಾಗಿಯೂ ದೇವೇಂದ್ರನು ಸುಧನ್ವ ಮಹಾರಾಜನಾಗಿಯೂ ಭೂಮಿಯಲ್ಲಿ ಜನಿಸಿ ವೈದಿಕ ಕರ್ಮ ಮಾರ್ಗದ ಪುನರುತ್ಥಾನಕ್ಕೆ ನಾಂದಿ ಹಾಡಬೇಕೆಂದು ಪರಶಿವನು ಅಣತಿಯಿತ್ತನು. ನೋಡಿ, ಶಂಕರಾಚಾರ್ಯರು ಹುಟ್ಟುವ ಮುನ್ನ ಪೂರ್ವ ಭರತವರ್ಷ ಹೇಗಿತ್ತು, ಭರತವರ್ಷ ಯಾವ ಥರ ಇದೆ ನೋಡಿ. ಹಾಗೆ ಕರ್ಮ ಮಾರ್ಗದ ಪುನಃಸ್ಥಾಪನೆ ಅಂತ, ರೀ ಎಸ್ಟಾಬ್ಲಿಷ್ಮೆಂಟ್ ಆಫ್ ಕರ್ಮ ಮಾರ್ಗ. ಸನಾತನ ವೈದಿಕ ಧರ್ಮದ ಪ್ರವೃತ್ತಿ ಮಾರ್ಗವು ಕರ್ಮ ಮಾರ್ಗ ಅಂತ ಹೇಳ್ಬೋದು. ಬೌದ್ಧ ಮತದಂತಹ ಅವೈದಿಕ ದರ್ಶನಗಳ ತೀವ್ರ ಖಂಡನೆಗೆ ಒಳಗಾಗಿತ್ತು. ಅದರ ಪುನಃಸ್ಥಾಪನೆಗಾಗಿಯೇ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯು ಕುಮಾರಿಲಾ ಭಟ್ಟರಾಗಿ ಅವತರಿಸಿದರು. ಬೌದ್ಧ ಸಿದ್ಧಾಂತಗಳನ್ನು ನಿರಾಕರಿಸುವ ಉದ್ದೇಶದಿಂದ ಶ್ರೀ ಕುಮಾರಿಲಾ ಭಟ್ಟರು ಮೊದಲು ಪ್ರಖ್ಯಾತ ಬೌದ್ಧ ಗುರುಗಳಿಂದಲೇ ಆ ಮತದ ತತ್ವಗಳನ್ನು ಆಳವಾಗಿ ಅಭ್ಯಸಿಸಿದರು. ತದನಂತರ ಸುಧನ್ವ ಮಹಾರಾಜನು ಆಯೋಜಿಸಿದ್ದ ವಾಕ್ಯಾರ್ಥ ಸಭೆಯಲ್ಲಿ ಶ್ರೀ ಕುಮಾರಿಲಾ ಭಟ್ಟರು ವೈದಿಕ ಸಿದ್ಧಾಂತಗಳನ್ನು ಸಮರ್ಥಿಸುವ ಪ್ರಬಲವಾದ ಯುಕ್ತಿವಾದಗಳಿಂದ ಬೌದ್ಧ ಪಂಡಿತರನ್ನ ಪರಾಭವಗೊಳಿಸಿದರು. ಆದರೆ ಬೌದ್ಧರು ತನ್ನ ಸೋಲನ್ನು ಅಂಗೀಕರಿಸಲಿಲ್ಲ. ಆಗ ರಾಜನು ಪರ್ವತದ ಶಿಖರದಿಂದ ಧುಮುಕಿದಾಗಲೂ ಯಾರು ಪ್ರಾಣಾಪಾಯದಿಂದ ಪಾರಾಗುವರೋ ಅವರ ವಾದವೇ ಸತ್ಯ ಎಂದು ಅಂತಿಮ ಪರೀಕ್ಷೆಯೊಂದನ್ನು ಘೋಷಿಸಿದ್ದನು. ಶ್ರೀ ಕುಮಾರಿಲಾ ಭಟ್ಟರು ತತ್ಕ್ಷಣವೇ ಆ ಸವಾಲನ್ನು ಸ್ವೀಕರಿಸಿ, ವೇದಗಳು ಪರಮ ಪ್ರಮಾಣವಾಗಿದ್ದಲ್ಲಿ ನನಗೆ ಯಾವುದೇ ಹಾನಿಯಾಗದಿರಲಿ ಎಂದು ಘೋಷಿಸುತ್ತಾ ಪರ್ವತದಿಂದ ಧುಮುಕಿದರು. ದೈವ ಕೃಪೆಯಿಂದ ಅವರು ಆ ಪತನದಿಂದ ಸುರಕ್ಷಿತವಾಗಿ ಪಾರಾದರು. ಆದರೂ ಬೌದ್ಧರಿಗೆ ಇದರಿಂದ ಸಮಾಧಾನವಾಗಲಿಲ್ಲ. ಈ ವಿವಾದಕ್ಕೆ ಅಂತಿಮ ತೆರೆ ಎಳೆಯಲು ಸುಧನ್ವನು ಮತ್ತೊಂದು ಪರೀಕ್ಷೆಯನ್ನು ಮುಂದಿಟ್ಟನು. ಅದರಂತೆ ತಾನು ರಹಸ್ಯವಾಗಿ ಸರ್ಪವೊಂದನ್ನು ಇರಿಸಿದ್ದ ಮುಚ್ಚಳವುಳ್ಳ ಪಾತ್ರೆಯೊಂದನ್ನು ಸಭೆಯ ಮುಂದಿರಿಸಿ, ಇದರೊಳಗೆ ಏನಿದೆ ಎಂದು ಯಾರು ನಿಖರವಾಗಿ ನುಡಿಯುವರೋ ಅವರೇ ಅಂತಿಮ ವಿಜಯಿಗಳು ಎಂದು ಸಾರಿದನು. ಬೌದ್ಧರು ತಮ್ಮ ತರ್ಕವನ್ನು ಬಳಸಿ ಆ ಪಾತ್ರೆಯೊಳಗೆ ಸರ್ಪವಿದೆ ಎಂದು ನುಡಿದರು. ಆದರೆ ದೈವಿ ಪ್ರೇರಣೆಯಿಂದ ಶ್ರೀ ಕುಮಾರಿಲಾ ಭಟ್ಟರು ಪಾತ್ರೆಯೊಳಗೆ ಆದಿಶೇಷನ ಮೇಲೆ ಪವಡಿಸಿರುವ ಶ್ರೀಮನ್ನಾರಾಯಣನ ವಿಗ್ರಹವಿದೆ ಎಂದು ಘೋಷಿಸಿದರು. ಆಶ್ಚರ್ಯಕರವಾಗಿ ಪಾತ್ರೆಯನ್ನು ತೆರೆದು ನೋಡಿದಾಗ ಕುಮಾರಿಲಾ ಭಟ್ಟರ ಮಾತೇ ಸತ್ಯವಾಗಿತ್ತು. ತತ್ಕ್ಷಣವೇ ರಾಜನು ವೇದಗಳ ಪ್ರಾಮಾಣ್ಯವನ್ನು ಸರ್ವಸಮ್ಮತವಾಗಿ ಒಪ್ಪಿಕೊಂಡು ಅವುಗಳ ಸರ್ವಶ್ರೇಷ್ಠತೆಯನ್ನು ಘೋಷಿಸಿದನು. ಇದರ ಫಲವಾಗಿ ದೇಶದೆಲ್ಲೆಡೆ ವೈದಿಕ ಆಚರಣೆಗಳು ಪುನರುಜ್ಜೀವನಗೊಂಡವು. ಹೀಗೆ ಪರಮೇಶ್ವರನು ಅವತರಿಸಿ ಜ್ಞಾನ ಮಾರ್ಗವನ್ನು ಸ್ಥಾಪಿಸಲು ಭೂಮಿಕೆಯ ಸಂಪೂರ್ಣವಾಗಿ ಸಿದ್ಧವಾಯಿತು. ಅಂದರೆ ಜ್ಞಾನ ಮಾರ್ಗದ ಮೂಲಕ ಮೋಕ್ಷ ಸಂಪಾದಿಸುವಂಥದ್ದು ಅಂತ ಈಶ್ವರ ಹೇಳ್ತಾನೆ. ಆದರೆ ಇಲ್ಲಿ ಕರ್ಮ ಮಾರ್ಗದ ಪುನಃಸ್ಥಾಪನೆಯನ್ನು ನಮ್ಮ ಶಂಕರಾಚಾರ್ಯರು ಮಾಡ್ತಾರೆ. ತದನಂತರ ಶಂಕರಾಚಾರ್ಯರ ಜನನ ಮತ್ತು ಬಾಲ್ಯ. ಕೇರಳ ದೇಶದ ಕಾಲಟಿ ಗ್ರಾಮದಲ್ಲಿ ಶಿವಗುರು ಎಂಬ ವಿದ್ವಾಂಸರು ಸದಾಚಾರ ಸಂಪನ್ನರು ಆದ ಬ್ರಾಹ್ಮಣರಿದ್ದರು. ಅವರ ಸದ್ಗುಣಶಾಲಿನಿಯಾದ ಪತ್ನಿಯೇ ಆರ್ಯಾಂಬೆ. ಈ ದಂಪತಿಗಳಿಗೆ ಸಕಲ ಐಶ್ವರ್ಯಗಳಿದ್ದರೂ ಸಂತಾನ ಭಾಗ್ಯವು ಲಭಿಸಿರಲಿಲ್ಲ. ಹೀಗಾಗಿ ಅವರು ಪುತ್ರಪ್ರಾಪ್ತಿಗಾಗಿ ವೃಷಾದ್ರಿ ಅಂದರೆ ಇಂದಿನ ತ್ರಿಶೂರ ಕ್ಷೇತ್ರದಲ್ಲಿ ಒಂದು ಸಂವತ್ಸರದ ಕಾಲ ಕಠೋರವಾದ ವ್ರತಾನುಷ್ಠಾನಗಳನ್ನು ಕೈಗೊಂಡರು. ಅವರ ನಿಷ್ಠಾಪೂರ್ಣ ಭಕ್ತಿಗೆ ಸಂಪ್ರೀತನಾದ ಪರಮೇಶ್ವರನು ಶಿವಗುರುಗಳ ಸ್ವಪ್ನದಲ್ಲಿ ಪ್ರತ್ಯಕ್ಷಗೊಂಡು ಆ ದಂಪತಿಗಳನ್ನು ಅನುಗ್ರಹಿಸಿದನು. ಶೀಘ್ರದಲ್ಲಿಯೇ ಆ ದಂಪತಿಗಳಿಗೆ ತೇಜಸ್ವಿಯಾದ ಗಂಡು ಮಗುವೊಂದು ಜನಿಸಿತು. ವೈಶಾಖ ಶುಕ್ಲ ಪಂಚಮಿಯ ಪುಣ್ಯ ದಿನದಂದು ಸಾಕ್ಷಾತ್ ಪರಶಿವನೇ ಅವರ ಪುತ್ರನಾಗಿ ಅವತರಿಸಿದ್ದನು. ಲೋಕಕ್ಕೆ ಕಲ್ಯಾಣವನ್ನುಂಟು ಮಾಡುವವನು ಎಂಬರ್ಥದಲ್ಲಿ ಆ ಶಿಶುವಿಗೆ ಶಂಕರ ಎಂದು ನಾಮಕರಣ ಮಾಡಲಾಯಿತು. ತಮ್ಮ ಎರಡನೆಯ ವಯಸ್ಸಿನಲ್ಲಿಯೇ ಬಾಲಶಂಕರರು ಸಕಲ ಭಾಷೆಗಳಲ್ಲಿ ಪ್ರಾವೀಣ್ಯತೆ ಹೊಂದಿದ್ದರು. ಅಷ್ಟೇ ಅಲ್ಲದೆ ಯಾರೂ ಕಲಿಸದೆಯೇ ಕಾವ್ಯಶಾಸ್ತ್ರ ಮತ್ತು ಪುರಾಣ ಸಾಹಿತ್ಯದಲ್ಲಿ ಅದ್ಭುತ ಪಾಂಡಿತ್ಯವನ್ನು ಪ್ರದರ್ಶಿಸುತ್ತಿದ್ದರು. ಐದನೆಯ ವಯಸ್ಸಿನಲ್ಲಿ ಶಂಕರರ ಉಪನಯನ ಸಂಸ್ಕಾರವು ನೆರವೇರಿತು. ಗುರುಕುಲದಲ್ಲಿ ವೇದಶಾಸ್ತ್ರಗಳ ಅಧ್ಯಯನವನ್ನು ಆರಂಭಿಸಿದ ಶಂಕರರು ತಮ್ಮ ಅಸಾಧಾರಣವಾದ ಮೇಧಾಶಕ್ತಿ ಮತ್ತು ಸ್ಮರಣಶಕ್ತಿಯಿಂದ ಎಲ್ಲರನ್ನೂ ಬೆರಗುಗೊಳಿಸಿದರು. ಒಮ್ಮೆ ಬ್ರಹ್ಮಚಾರಿಯ ವಿಧಿಯಂತೆ ಭಿಕ್ಷಾಟನೆಗೆ ತೆರಳಿದ್ದಾಗ ಬಡ ಮಹಿಳೆಯೊಬ್ಬಳು ಶಂಕರರಿಗೆ ಅರ್ಪಿಸಲು ತನ್ನ ಬಳಿ ಇದ್ದ ಒಣಗಿದ ನೆಲ್ಲಿಕಾಯಿಯೊಂದನ್ನು ನೀಡಿದಳು. ಇದರಿಂದ ಮನ ಕರಗಿದ ಬಾಲಶಂಕರರು ಶ್ರೀ ಮಹಾಲಕ್ಷ್ಮಿಯನ್ನು ಪ್ರಾರ್ಥಿಸಿ ಕನಕಧಾರ ಸ್ತೋತ್ರವನ್ನು ರಚಿಸಿ ಸ್ತುತಿಸಿದಾಗ ಆ ಮನೆಯಲ್ಲಿ ಸುವರ್ಣ ನೆಲ್ಲಿಕಾಯಿಗಳ ವೃಷ್ಟಿಯೇ ಆಯಿತು. 7ನೇ ವಯಸ್ಸಿಗೆ ಸಕಲ ವೇದ ವಿದ್ಯಾಪಾರಂಗತರಾಗಿ ಶಂಕರರು ಮನೆಗೆ ಮರಳಿದರು. ಒಂದು ದಿನ ಮಧ್ಯಾಹ್ನದ ಸ್ನಾನಕ್ಕಾಗಿ ಪೂರ್ಣಾ ನದಿಗೆ ತೆರಳುತ್ತಿದ್ದ ಆರ್ಯಾಂಬೆಯು ಆಯಾಸದಿಂದ ಮೂರ್ಛೆ ಹೋದರು. ಪರಮ ಭಕ್ತರಾದ ಶಂಕರರು ತಾಯಿಯ ಶುಶ್ರೂಷೆ ಮಾಡಿ ನದಿ ದೇವತೆಯನ್ನು ಪ್ರಾರ್ಥಿಸಿ ಪೂರ್ಣಾ ನದಿಯ ಹರಿವಿನ ದಿಕ್ಕನ್ನೇ ಬದಲಿಸಿ ತನ್ನ ತಾಯಿಯ ಮನೆಗೆ ಸಮೀಪದಲ್ಲಿಯೇ ಹರಿಯುವಂತೆ ಮಾಡಿದರು. ಆಹಾ! ಈ ಅದ್ಭುತ ವಾರ್ತೆಗಳು ಕೇರಳದ ಅರಸನಿಗೆ ತಲುಪಿ ಅವನು ತನ್ನ ಮಂತ್ರಿಯ ಕೈಲಿ ಅಮೂಲ್ಯವಾದ ಬಹುಮಾನಗಳನ್ನು ಕೊಟ್ಟು ಬಾಲಶಂಕರರನ್ನು ಸಭಕ್ತಿಪೂರ್ವಕವಾಗಿ ತನ್ನ ರಾಜ್ಯಕ್ಕೆ ಆಹ್ವಾನಿಸಿದನು. ಆದರೆ ಬ್ರಹ್ಮಚರ್ಯ ಧರ್ಮದಲ್ಲಿ ಸ್ಥಿತರಾಗಿದ್ದ ಶಂಕರರು ಆ ರಾಜಸ್ಥಾನವನ್ನು ಸಂಪತ್ತನ್ನು ವಿನಯದಿಂದಲೇ ನಿರಾಕರಿಸಿದರು. ಆಗ ರಾಜನೇ ಸ್ವತಃ ಬಂದು ಶಂಕರರನ್ನು ಭೇಟಿಯಾಗಿ ತನ್ನ ಸಾಹಿತ್ಯ ಕೃತಿಗಳನ್ನು ಅವರಿಗೆ ಅರ್ಪಿಸಿದ. ಅಗಸ್ತ್ಯ, ಉಪಮನ್ಯು ಮೊದಲಾದ ಮಹರ್ಷಿಗಳು ಶಂಕರರ ದರ್ಶನಕ್ಕೆ ಬಂದರು. ಆಗ ಅಗಸ್ತ್ಯ ಮುನಿಗಳು ಕೇವಲ 8 ವರ್ಷಗಳ ಆಯುಷ್ಯವನ್ನು ಹೊಂದಿದ್ದ ಶಂಕರರ ಆಯಸ್ಸು ಇನ್ನು 8 ವರ್ಷಗಳ ಕಾಲ ವೃದ್ಧಿಯಾಗುವುದೆಂದು ಭವಿಷ್ಯ ನುಡಿದರು. ತದನಂತರ ಶಂಕರರು ಸನ್ಯಾಸವನ್ನು ಸ್ವೀಕರಿಸುವ ಇಚ್ಛೆಯನ್ನು ವ್ಯಕ್ತಪಡಿಸಿದಾಗ ತಾಯಿ ಆರ್ಯಾಂಬೆಯು ಅನುಮತಿ ನೀಡಲು ಒಪ್ಪಲಿಲ್ಲ. ಶಂಕರರು ಮಾತ್ರ ತಾಯಿಯ ಅನುಮತಿಗಾಗಿಯೇ ಕಾಯುತ್ತಿದ್ದರು. ಒಂದು ದಿನ ಪೂರ್ಣಾ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದಾಗ ಮೊಸಳೆಯೊಂದು ಅವರ ಕಾಲನ್ನು ಹಿಡಿಯಿತು. ಆಗ ಅವರು ತಾನು ಸನ್ಯಾಸ ಸ್ವೀಕರಿಸಲು ಅನುಮತಿ ನೀಡಿದರೆ ಮಾತ್ರ ಮೊಸಳೆಯು ತನ್ನನ್ನು ಬಿಡುವುದೆಂದು ಸಂಕಟದಲ್ಲಿದ್ದ ತಾಯಿಗೆ ಹೇಳಿದರು. ಪುತ್ರನನ್ನು ಉಳಿಸಿಕೊಳ್ಳಲು ಆರ್ಯಾಂಬೆಯು ಅನಿವಾರ್ಯವಾಗಿ ಒಪ್ಪಿಗೆ ನೀಡಿದರು. ತಕ್ಷಣವೇ ಶಂಕರರು ಮೊಸಳೆಯ ಹಿಡಿತದಿಂದ ಮುಕ್ತರಾದರು. ಆಗ ಶಂಕರರು ತಾಯಿಯ ಅಂತ್ಯಕಾಲದಲ್ಲಿ ತಪ್ಪದೆ ಆಕೆಯ ಬಳಿ ಬರುವುದಾಗಿ ವಚನವಿತ್ತರು. ಕಾಲಟಿಯನ್ನು ತೊರೆಯುವ ಮುನ್ನ ನದಿಯ ಪಾತ್ರ ಬದಲಾದ್ದರಿಂದ ತೊಂದರೆಗೊಳಗಾಗಿದ್ದ ಶ್ರೀಕೃಷ್ಣನ ದೇವಾಲಯವನ್ನು ಸುರಕ್ಷಿತವಾಗಿ ಎತ್ತರದ ಪ್ರದೇಶದಲ್ಲಿ ಪುನರ್ ಪ್ರತಿಷ್ಠಾಪಿಸಿ ತಮ್ಮ ಲೋಕ ಕಲ್ಯಾಣಕ್ಕಾಗಿ ಯಾತ್ರೆಯನ್ನು ಆರಂಭಿಸಿದರು. ನೋಡಿ ಎಷ್ಟು ಚೆನ್ನಾಗಿದೆ, ಅದ್ಭುತವಾಗಿ ವಿಶ್ಲೇಷಣೆಯ ಮೂಲಕ ಇಲ್ಲಿ ನೀಡಿದ್ದಾರೆ. ಹಾಗೆ ನೋಡಿ, ಮತ್ತೆ ಗುರುವಿನ ಸಂದರ್ಶನ, ಮೀಟಿಂಗ್ the ಗುರು ಅಂತ. ಸದ್ಗುರುವಿನ ಅನ್ವೇಷಣೆಯಲ್ಲಿದ್ದ ಅಷ್ಟವರ್ಷೀಯ ಬಾಲಶಂಕರರು ನರ್ಮದಾ ನದಿಯ ತಟದಲ್ಲಿ ತಪೋನಿರತರಾಗಿದ್ದ ಶ್ರೀ ಗೋವಿಂದ ಭಗವತ್ಪಾದರನ್ನು ಸಂದರ್ಶಿಸಿದರು. ಗುರುಗಳು ವತ್ಸ, ನೀನು ಯಾರು ಎಂದು ಪ್ರಶ್ನಿಸಿದಾಗ ಆ ಬಾಲ ಬ್ರಹ್ಮಚಾರಿಯು ಅದ್ವೈತ ಸಿದ್ಧಾಂತದ ಸಾರವನ್ನೇ ಒಳಗೊಂಡ 10 ಶ್ಲೋಕಗಳ ಮೂಲಕ ತತ್ಕ್ಷಣವೇ ಉತ್ತರಿಸಿದರು. ಈ ಸ್ತೋತ್ರವೇ ಇಂದು ದಶಶ್ಲೋಕಿ ಎಂದು ಪ್ರಖ್ಯಾತವಾಗಿದೆ. ಈ ಅದ್ಭುತ ಉತ್ತರದಿಂದ ಬಂದಿರುವುದು ಸಾಕ್ಷಾತ್ ಪರಶಿವನೇ ಎಂದು ಅರಿತ ಶ್ರೀ ಗೋವಿಂದ ಭಗವತ್ಪಾದರು ಬಾಲಶಂಕರರಿಗೆ ವಿಧಿಪೂರ್ವಕವಾಗಿ ಸನ್ಯಾಸ ದೀಕ್ಷೆಯನ್ನು ನೀಡಿ ಮಹಾವಾಕ್ಯಗಳ ಉಪದೇಶವನ್ನು ಅನುಗ್ರಹಿಸಿದರು. ಒಮ್ಮೆ ವರ್ಷಾಕಾಲದಲ್ಲಿ ನರ್ಮದಾ ನದಿಯು ಉಕ್ಕಿ ಹರಿದು ಸುತ್ತಮುತ್ತಲಿನ ಗ್ರಾಮಗಳನ್ನು ಮುಳುಗಿಸಲು ಆರಂಭಿಸಿತು. ಆಗ ಶ್ರೀ ಶಂಕರಾಚಾರ್ಯರು ತಮ್ಮ ಯೋಗ ಶಕ್ತಿಯಿಂದ ಆ ಪ್ರವಾಹದ ನೀರನ್ನೆಲ್ಲ ತಮ್ಮ ಕಮಂಡಲುವಿನಲ್ಲಿ ಆವಾಹಿಸಿಕೊಂಡು ನದಿಯ ರಭಸವನ್ನು ನಿಯಂತ್ರಿಸಿ ಜನರನ್ನು ಸುರಕ್ಷಿಸಿದರು. ಈ ಘಟನೆಯಿಂದ ಸಂತುಷ್ಟರಾದ ಶ್ರೀ ಗೋವಿಂದ ಭಗವತ್ಪಾದರು ಆಗ 12 ವರ್ಷದವರಾಗಿದ್ದಾಗ ಶ್ರೀ ಶಂಕರಾಚಾರ್ಯರಿಗೆ ಕಾಶಿ ಕ್ಷೇತ್ರಕ್ಕೆ ತೆರಳಿ ವೇದಾಂತ ಗ್ರಂಥಗಳಿಗೆ ಭಾಷ್ಯವನ್ನು ರಚಿಸುವಂತೆ ಆದೇಶಿಸಿದರು. ನೋಡಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತಾರಲ್ಲ, ಹಾಗೆ ತನ್ನ ತಾನರಿತಂಗೆ ತನ್ನರಿವೇ ತನ್ನ ಗುರು, ಅರಿವಿನ ಅಂತರಾಳಕ್ಕೆ ಹೋಗಿ ಗುರುವನ್ನು ಕಾಣುವಂಥ ವ್ಯವಸ್ಥೆ ಅಂದೇ ಇತ್ತು ಅನ್ನೋದಕ್ಕೆ ಸಾಕ್ಷಿ. ಹಾಗೆ ನೋಡಿ, ಕಾಶಿಯಲ್ಲಿ ಶ್ರೀ ಶಂಕರಾಚಾರ್ಯರು ಪುಣ್ಯಕ್ಷೇತ್ರವಾದ ಕಾಶಿನ ತಲುಪಿ ಪವಿತ್ರ ಗಂಗಾ ನದಿಯಲ್ಲಿ ಮಿಂದು ಶ್ರೀ ವಿಶ್ವನಾಥನಿಗೆ ಪೂಜೆ ಸಲ್ಲಿಸಿದರು. ಕಾಶಿವಾಸದ ಸಂದರ್ಭದಲ್ಲಿ ವೈರಾಗ್ಯಶಾಲಿಯಾದ ಸನಂದನನೆಂಬ ಯುವ ಬ್ರಹ್ಮಚಾರಿಯೊಬ್ಬನು ಶ್ರೀ ಭಗವತ್ಪಾದರಿಗೆ ಶರಣಾಗಲು ಆಚಾರ್ಯರು ಅವನನ್ನು ತಮ್ಮ ಪ್ರಥಮ ಶಿಷ್ಯನಾಗಿ ಸ್ವೀಕರಿಸಿದರು. ಶೀಘ್ರದಲ್ಲೇ ಅನೇಕರು ಆಚಾರ್ಯರ ಶಿಷ್ಯರಾದರು. ಅವರಲ್ಲಿ ಸನಂದನನ ಗುರುಭಕ್ತಿಯು ಅತ್ಯಂತ ತೀವ್ರವಾಗಿತ್ತು. ಒಮ್ಮೆ ಗಂಗಾ ನದಿಯ ಇನ್ನೊಂದು ದಡದಲ್ಲಿದ್ದ ಗುರುಗಳು ಕರೆದಾಗ ಸನಂದನನು ನೀರಿನ ಮೇಲೆಯೇ ನಡೆದು ಬರಲು ಆರಂಭಿಸಿದನು. ಆಗ ಅವನು ಹೆಜ್ಜೆ ಇಟ್ಟಲ್ಲೆಲ್ಲ ಗಂಗಾದೇವಿಯು ಅವನ ಪಾದಗಳಿಗೆ ಆಸರೆಯಾಗಿ ತಾವರೆ ಹೂವುಗಳನ್ನು ಅಂದರೆ ಪದ್ಮ ಅರಳಿಸಿದಳು. ಅಂದಿನಿಂದ ಸನಂದನನಿಗೆ ಪದ್ಮಪಾದ ಎಂಬ ಹೆಸರೇ ಪ್ರಸಿದ್ಧವಾಯಿತು. ಒಂದು ದಿನ ಕಾಶಿಯಲ್ಲಿ ಶಂಕರಾಚಾರ್ಯರಿಗೆ ಸಾಕ್ಷಾತ್ ವಿಶ್ವನಾಥನ ದರ್ಶನವಾಯಿತು. ಆಗ ಪರಮೇಶ್ವರನು ಮಹರ್ಷಿ ವೇದವ್ಯಾಸರ ಬ್ರಹ್ಮಸೂತ್ರಗಳಿಗೆ ಭಾಷ್ಯವನ್ನು ರಚಿಸುವಂತೆ ಶಂಕರರಿಗೆ ಆಜ್ಞಾಪಿಸಿದನು. ಈಶ್ವರಾಜ್ಞೆಯಂತೆ ಆಚಾರ್ಯರು ಬದರಿಕಾಶ್ರಮಕ್ಕೆ ತೆರಳಿ ಪ್ರಸ್ಥನತ್ರಯಗಳಾದ ಉಪನಿಷತ್ತುಗಳು, ಬ್ರಹ್ಮಸೂತ್ರ ಹಾಗೂ ಭಗವದ್ಗೀತೆಗಳಿಗೆ ತಮ್ಮ ಅಪ್ರತಿಮವಾದ ಭಾಷ್ಯಗಳನ್ನು ರಚಿಸುತ್ತಾರೆ. ಒಂದು ದಿನ ಶ್ರೀ ಶಂಕರಾಚಾರ್ಯರು ತಮ್ಮ ಶಿಷ್ಯರಿಗೆ ಪಾಠ ಹೇಳುತ್ತಿದ್ದಾಗ ವಯೋವೃದ್ಧರಾದ ಬ್ರಾಹ್ಮಣರೊಬ್ಬರು ಅಲ್ಲಿಗೆ ಬಂದರು. ಅವರು ಶಂಕರರು ರಚಿಸಿದ್ದ ಬ್ರಹ್ಮಸೂತ್ರ ಭಾಷ್ಯದ ವಿವರಣೆಯನ್ನು ಕೇಳುವ ಆಸಕ್ತಿಯನ್ನು ವ್ಯಕ್ತಪಡಿಸಿದರು. ಶಂಕರರ ಭಾಷ್ಯದ ವಿವರಣೆಯಿಂದ ಅತ್ಯಂತ ಸಂತುಷ್ಟರಾದ ಆ ವೃದ್ಧ ಬ್ರಾಹ್ಮಣರು ತಾವು ಸಾಕ್ಷಾತ್ ಭಗವಾನ್ ವೇದವ್ಯಾಸರೆಂದು ತಮ್ಮ ನಿಜ ಸ್ವರೂಪವನ್ನು ಪ್ರಕಟಿಸಿದರು. ಅವರು ಶಂಕರರನ್ನು ಆಶೀರ್ವದಿಸುತ್ತಾ, ನಿನ್ನ ಭಾಷ್ಯವು ಬ್ರಹ್ಮಸೂತ್ರದ ಅರ್ಥವನ್ನು ಸ್ಪಷ್ಟವಾಗಿ ವಿವರಿಸುತ್ತದೆ, ಇದು ಚಿರಕಾಲ ಪ್ರಸಿದ್ಧಿಯನ್ನು ಪಡೆಯಲಿ. ಈ ಭಾಷ್ಯವು ನನಗೆ ನನ್ನ ಪುತ್ರನಾದ ಶುಕಾಚಾರ್ಯರಂತೆಯೇ ಪ್ರಿಯವಾಗಿದೆ ಎಂದು ನುಡಿದರು. ಅನಂತರ ಉಪನಿಷತ್ತುಗಳ ಅದ್ವೈತ ತತ್ವವನ್ನು ಪ್ರಚಾರ ಮಾಡಲು ವ್ಯಾಸ ಮಹರ್ಷಿಗಳು ಶಂಕರಾಚಾರ್ಯರಿಗೆ ಇನ್ನೂ 16 ವರ್ಷಗಳ ಆಯಸ್ಸನ್ನು ಅನುಗ್ರಹಿಸಿದರು. ಅದ್ವೈತ ತತ್ವವನ್ನು ಪ್ರಚಾರ ಮಾಡುತ್ತಾ ಶ್ರೀ ಶಂಕರಾಚಾರ್ಯರು ಪ್ರಯಾಗ ಕ್ಷೇತ್ರಕ್ಕೆ ಬಂದರು. ಅಲ್ಲಿ ಶ್ರೀ ಕುಮಾರಿಲ ಭಟ್ಟರು ತಮ್ಮ ಗುರುಗಳಿಗೆ ಎಸಗಿದ ದ್ರೋಹದ ಪ್ರಾಯಶ್ಚಿತ್ತಕ್ಕಾಗಿ ತುಷಾಗ್ನಿಯಲ್ಲಿ ಅಂದರೆ ಹೊಟ್ಟಿನ ಬೆಂಕಿ ಅಂತಾರೆ ಆತ್ಮಾಹುತಿ ಮಾಡಿಕೊಳ್ಳುತ್ತಿರುವುದನ್ನು ಕಂಡರು. ಶ್ರೀ ಶಂಕರಾಚಾರ್ಯರ ಕಾರ್ಯಗಳಿಂದ ಸಂತುಷ್ಟರಾದ ಕುಮಾರಿಲ ಭಟ್ಟರು ತಮ್ಮ ಶಿಷ್ಯನಾದ ಮಂಡನ ಮಿಶ್ರನನ್ನು ಭೇಟಿಯಾಗುವಂತೆ ಆಚಾರ್ಯರಿಗೆ ಸೂಚಿಸಿದರು. ಆನಂತರ ಶ್ರೀ ಶಂಕರರು ಕುಮಾರಿಲ ಭಟ್ಟರಿಗೆ ಪರಮ ವೀಕ್ಷಕರೇ, ಹಾಗೆ ನೋಡ್ತಾ ಹೋದಾಗ ನಾನು ಜಸ್ಟ್ ಮಂಡನ ಮಿಶ್ರರೊಂದಿಗೆ ತತ್ವ ಚರ್ಚೆ ಆಗ್ತದೆ. ಅಲ್ಲಿ ಹೇಗೆ ತತ್ವ ಚರ್ಚೆ ಆಗ್ತದೆ ಅನ್ನೋದನ್ನ ನಾನು ಜಸ್ಟ್ ನನ್ನ ಸ್ಕ್ರಿಪ್ಟನ್ನು ಕಳಿಸ್ಕೊಡ್ತೀನಿ. ಸಮಯದ ಅಭಾವ ಇದೆ.
எல்லாம் படிச்சிருந்துச்சா? கொலு அழகா வச்சிருக்காங்க.
ಒಟ್ಟಾರೆಯಾಗಿ ಶ್ರೀ ಶಂಕರಾಚಾರ್ಯರ ಪೂರ್ವ ಭರತವರ್ಷದ ಹಿಂದೆ ಹಿಡಿದು ತನ್ನ ಬಾಲ್ಯ, ಶಿಕ್ಷಣ, ಗುರುಗಳ ಸಂದರ್ಶನ, ತಮ್ಮನ್ನು ತಾವು ಶ್ರೇಷ್ಠತೆಯ ಅಡಿಯಲ್ಲಿ ಕಂಡುಕೊಂಡಂತಹ ಕ್ಷಣಗಳು ನಿಜಕ್ಕೂ ತುಂಬ ನೋಡ್ತಾ ತುಂಬ ಸಂತೋಷ ಆಗ್ತಾ ಇದೆ. ತುಂಬ ಅದ್ಭುತವಾಗಿ ಇದನ್ನೆಲ್ಲ ಚಿತ್ರೀಕರಿಸಿದ್ದಾರೆ. ನೋಡ್ತಾ ಇದ್ದಾರೆ. ದೇವಸ್ಥಾನಕ್ಕೆ ಎಂಟ್ರಿ ಹೇಗೆ ದೇವಸ್ಥಾನ?
ಇಲ್ಲ.
ಸ್ನೇಹಿತರೆ, ನಿಮಗೆ ಇಲ್ಲಿ ಶ್ರೀ ಶಾರದಾಂಬ ಸನ್ನಿಧಿ. ನಾವೆಲ್ಲರೂ ಕೂಡ ವಿದ್ಯಾರ್ಥಿ ಜೀವನದಲ್ಲಿ ಶುಕ್ರವಾರ ಬಂತಂದರೆ ಶಾರದಾ ಮಾತೆಯನ್ನು ಫೋಟೋವನ್ನು ಇಟ್ಕೊಂಡು ವಿದ್ಯಾ ಬುದ್ಧಿಯನ್ನು ಕಲ್ಪಿಸೋದು. ಶಾರದೆ ಅಂತಂದರೆ ಅಕ್ಷರ ಜ್ಞಾನವನ್ನು ಕಲಿಸುವಂತಹ ವಿದ್ಯಾದಾತೆ ಅಂತ ನಾವು ಭಾವಿಸ್ತೀವಿ. ಇವತ್ತು ತಾಯಿ ಶಾರದಾಂಬೆಯ ದೇವಸ್ಥಾನಕ್ಕೆ ಬಂದಿದ್ದೀನಿ ನನ್ನ ಸ್ನೇಹಿತರ ಜೊತೆಗೆ.
ಮೊಬೈಲ್ ಆಫ್ ಮಾಡ್ಕೊಳ್ಳಿ.
ಓಕೆ.
ಎಂತ ಮಾಡೋದು ಇದು?